Hi friends, welcome to the channel Nishkala's parapancha. ಇವತ್ತು 2024ನ ಲಾಸ್ಟ್ ಡೇ. ನಾನು ಈ ವಿಡಿಯೋಸ್ ಎಲ್ಲ, ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ದೆ. ಆದ್ರೆ ಅಡ್ಗೆ ಮಾಡಿ ಚಿಕನ್ ಬಿರಿಯಾನಿ ಮತ್ತೆ ಚಾಪ್ಸ್ ಎಲ್ಲ ಮಾಡಿದ್ದೆ. ಆದ್ರೆ ಅದನ್ನ ರೆಕಾರ್ಡ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದೀನಿ. ಅದಾದ್ಮೇಲೆ ನನಗ್ ನೆನಪಾಯ್ತು, ನನ್ನ ಮಗಳದ್ ಪ್ರಾಜೆಕ್ಟ್ ಇದೆ ಮಾಡೋದು ಅಂತ. ಹಾಗೇನೆ 10 ಓ ಕ್ಲಾಕ್ ಇಂದ 11, 12 ವರೆಗೆ ಹೇಗೆ ಟೈಮ್ ಪಾಸ್ ಮಾಡೋದು ಅಂದ್ಬಿಟ್ಟು ಅದನ್ನೇ ಮಾಡೋಣ ಅಂತ ಕುತ್ಕೊಂಡಿದ್ವಿ. ಅದು ಬೇರೆ ಕ್ಲೇ ಅಲ್ಲಿ ಮಾಡ್ಬೇಕಿತ್ತು, ಡ್ರಾಯಿಂಗ್ ಶೀಟಿಗೆ ಕ್ಲೇ ಎಲ್ಲ ಅಂಟಿಸ್ಬೇಕಿತ್ತು. ತುಂಬಾನೇ ಟೈಮ್ ಹಿಡೀತು ನಮಿಗಂತೂ. ಫುಲ್ 11:45 ಅಷ್ಟೊತ್ತಿಗೆ ಕಂಪ್ಲೀಟ್ ಆಗ್ಬಿಡ್ತು. ತುಂಬಾನೇ ಖುಷಿ ಆಯ್ತು, ತುಂಬಾನೇ ಚೆನ್ನಾಗಿ ಬಂದಿತ್ತು ಪ್ರಾಜೆಕ್ಟ್ ಕೂಡ. ನನ್ ಮಗಳು ಕೂಡ, ಅವಳಿಗೊಂದ್ ಸ್ವಲ್ಪ ಇಷ್ಟ ಆಗಿರ್ಲಿಲ್ಲ ಫಸ್ಟ್ ಫಸ್ಟ್. ಅದಾದ್ಮೇಲೆ ನೋಡ್ತಾ ನೋಡ್ತಾ ಹಾ ಚೆನ್ನಾಗ್ ಬಂದಿದೆ ಅಂತ ಗೊತ್ತಾಯ್ತು. ನಾವು ಪೊಲೀಸ್ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಹೊರಗಡೆ ಎಲ್ಲೂ ಸೆಲೆಬ್ರೇಟ್ ಮಾಡಕ್ ಹೋಗಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮನೆಯವ್ರು ಡ್ಯೂಟಿಲಿ ಇರ್ತಾರೆ, ನಾವು ಮನೇಲಿ ಇರ್ತೀವಿ. ಕೇಕ್ ಎಲ್ಲ ತಗೊಂಬಂದ್ ಕೊಟ್ಬಿಟ್ಟು ಹೋಗಿದ್ರು, ಚಿಕನ್ ಎಲ್ಲ ಮನೇಲೇ ಮಾಡಿ ಎಂಜಾಯ್ ಮಾಡಿ ಅಂದ್ಬಿಟ್ಟು. ಫಸ್ಟ್ ಹೇಳಿದ್ರು ಹೊರಗಡೆ ಹೋಗೋಣ ನೋಡೋಣ ಬರ್ತೀನಿ ಅಂತ. ಅದಾದ್ಮೇಲೆ ಫೋನ್ ಮಾಡಿ ಹೇಳಿದ್ರು ಹೋಗಕ್ಕಾಗಲ್ಲ, ನೀವು ಮನೇಲೆ ಎಂಜಾಯ್ ಮಾಡಿ, ನಾನ್ ಬರ್ತೀನಿ ಡ್ಯೂಟಿ ಮುಗಿಸ್ಕೊಂಡು ಅಂತ. ಅವ್ರು ಬಂದಾಗ 2 ಓ ಕ್ಲಾಕೆ ಆಗ್ಬಿಟ್ಟಿತ್ತು. ನಮ್ ಬಬ್ಲು ಕೂಡ ಇರ್ಲಿಲ್ಲ. ಹಾಗಾಗಿ ಒಂದ್ ಸ್ವಲ್ಪ ಪ್ರಾಜೆಕ್ಟ್ ಎಲ್ಲ ಮುಗಿಸ್ಕೊಂಡ್ಬಿಡೋಣ ಅವ್ನ್ ಬರೋ ಅಷ್ಟ್ರಲ್ಲಿ ಅಂತ ನಾವು ಪ್ರಾಜೆಕ್ಟ್ ಎಲ್ಲ ಮಾಡ್ಕೊಂತಾ ಇದೀವಿ. ಅವನಿದ್ರೆ ಏನು ಮಾಡಕ್ ಬಿಡಲ್ಲ, ಅವನು ಮಾಡ್ಬೇಕು ಅಂತ ಬಂದ್ಬಿಡ್ತಾನೆ. ಒಂದು ಶೀಟ್ಸಿಗೆಲ್ಲ ಬರೆಯಕ್ ಬಂದ್ಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಇವಾಗ್ಲೇ ಮಾಡ್ಕೊಂಡ್ ಇಟ್ಕೊಂಡ್ಬಿಡೋಣ ಅಂತ ಎಲ್ಲ ಮಾಡ್ಕೊಂಡ್ ಇಟ್ಕೊಂಡಿದೀವಿ. ಪ್ರಾಜೆಕ್ಟ್ ತುಂಬಾನೇ ನೀಟಾಗಿ ಬಂದಿತ್ತು, ತುಂಬಾನೇ ಚೆನ್ನಾಗ್ ಬಂದಿತ್ತು. ನಮ್ಮನೆಯವ್ರಂತೂ ಡ್ಯೂಟಿಯಿಂದ ಬಂದ ತಕ್ಷಣ ಅದನ್ನ ನೋಡ್ಬಿಟ್ಟು ಫುಲ್ ಶಾಕು, ಏನ್ ಇಷ್ಟ್ ಚೆನ್ನಾಗ್ ಬಂದಿದೆ, ತುಂಬಾನೇ ಚೆನ್ನಾಗ್ ಮಾಡಿದ್ಯಾ ಅಂತ. ಅದು ಕ್ಲೇ ಅಲ್ಲಿ ಅಂಟ್ಸಿರೋದ್ರಿಂದ ಸ್ವಲ್ಪ ತುಂಬಾನೇ ಟೈಮ್ ಹಿಡೀತು. ಅದಾದ್ಮೇಲೆ ನಾವು ಪ್ರಾಜೆಕ್ಟ್ ಎಲ್ಲ ಮುಗ್ಸಿದ್ಮೇಲೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಿದೀವಿ. ನಿಮ್ಮೆಲ್ರಿಗೂ ಕೂಡ happy new year 2025. 2025ದು ನಂದು ಇದು ಮೊದಲನೇ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ನನ್ನ ವಿಡಿಯೋಸ್ನ ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಏನೋ ಇಷ್ಟು ಬ್ಯುಸಿ ಇದ್ರೂನು ಏನೋ ಒಂದ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ, ಸುಮ್ನೆ ಮಾಡ್ತಾ ಇಲ್ಲ. ಇದು ತುಂಬಾ ದಿನದ ಕನ್ಸು ನಂದು, ಯೂಟ್ಯೂಬ್ ಮಾಡ್ಬೇಕು ಅಂತ. ಯೂಟ್ಯೂಬ್ ಫಾಲೋವರ್ ಆಗಿದ್ದೆ ಫಸ್ಟ್ ಎಲ್ಲ, ನೋಡ್ತಾ ಇದ್ದೆ ಎಲ್ರೂನು. ನಾನು ಒಂದಿನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಇಷ್ಟು ಬೇಗ ಮಾಡ್ತೀನಿ ಅಂತ ಗೊತ್ತಿರ್ಲಿಲ್ಲ. ಸ್ವಲ್ಪನು ಎಡಿಟಿಂಗ್ ಬರ್ದಾನೆ ಇಷ್ಟೊಂದೆಲ್ಲ ಕಲ್ತ್ಕೊಂಡು ಇಷ್ಟು ಬ್ಯುಸಿ ಇದ್ರು ಮಾಡ್ತೀನಿ ಅಂತ ಅಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ನನಗೆ ಸುಮ್ನೆ ಫ್ರೀ ಕುತ್ಕೊಳ್ಳೋಕೆಲ್ಲ ಇಷ್ಟನೇ ಆಗಲ್ಲ. ಒಂದ್ ಅರ್ಧ ಗಂಟೆ ಫ್ರೀ ಕುತ್ಕೊಂಡ್ರು ಅಯ್ಯೋ ಟೈಮ್ ವೇಸ್ಟ್ ಆಯ್ತಲ್ಲ ಅಂತ ಅನ್ಸುತ್ತೆ. ಓದೋದ್ರಲ್ಲಿ ಸ್ವಲ್ಪ ಹಿಂದೆ ಇದ್ದಿದ್ರಿಂದ ಏನಾದ್ರೂ ಮನೇಲಿ ಮಾಡ್ಬೇಕು ಅನ್ನೋ ಸಖತ್ ಇಷ್ಟ. ಕೈ ಕೆಲ್ಸ ಎಲ್ಲ ಮಾಡ್ತೀನಿ. ಬ್ಯಾಗ್ ಹಾಕೋದಾಗಿರ್ಬೋದು, ಕ್ರೋಶ ಹಾಕೋದಾಗಿರ್ಬೋದು, ಸ್ಯಾರಿ ಕುಚ್ಚ್ ಹಾಕೋದಾಗಿರ್ಬೋದು, ಅಂತದೆಲ್ಲ ಮಾಡ್ಕೊಂತಾ ಇರ್ತೀನಿ ಮನೇಲಿ. ಆದ್ರೂನು ಕೂಡ ಒಂದು ದಿನನೂ ನಾನು ಸುಮ್ನೆ ಕೂತ್ಕೊಳ್ಳಕ್ ಇಷ್ಟಪಡಲ್ಲ, ಬ್ಯುಸಿ ಆಗಿರಕ್ ಇಷ್ಟಪಡ್ತೀನಿ. ಇದು ಮಾರನೇ ಬೆಳಿಗ್ಗೆ 2025ನ ಫಸ್ಟ್ ಡೇ. ನಾವು ರಾತ್ರಿ ಲೇಟಾಗಿ ಮಲಗಿರೋದ್ರಿಂದ ಬೆಳಿಗ್ಗೆ ಒಂದ್ ಸ್ವಲ್ಪ ಲೇಟಾಗಿ ಎದ್ವಿ, 8 o'clock ಆಗಿತ್ತು. ಅದಾದ್ಮೇಲೆ ಫ್ರೆಶ್ ಎಲ್ಲ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ನಾವಿವಾಗ ಬಂದಿದೀವಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ದೇವ್ರ ಆಶೀರ್ವಾದ ಇಲ್ದನೆ ಏನೂ ಆಗಲ್ಲ, ದೇವ್ರ ಆಶೀರ್ವಾದ ಇಲ್ದನೆ ಒಂದ್ ಹುಲ್ಕಡ್ಡಿನೂ ಅಳ್ಳಾಡಲ್ಲ ಅಂತಾರಲ್ಲ, ಅದು ನಾನ್ ನಿಜವಾಗ್ಲೂ ನಂಬ್ತೀನಿ ತುಂಬಾ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ. ಬೇರೆ ನಮ್ಮನೆಯವರು ಡ್ಯೂಟಿ ಇದ್ದಿದ್ರಿಂದ ಅವ್ರು ಕೂಡ ಡ್ಯೂಟಿಗೆ ಹೋಗ್ಬಿಟ್ರು. ನಾನ್ ಅನ್ಕೊಂಡಿದ್ದೆ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರ್ಬೇಕು ಅಂತ, ಆದ್ರೆ ಆಗ್ಲೇ ಇಲ್ಲ. ಹಾಗಾಗಿ ನಾನು ಇಲ್ಲಿ ನಮ್ಮನೆ ಮುಂದೆನೆ ರಾಘವೇಂದ್ರ ಮಠ ಇದೆ, ಮತ್ತೆ ಅದ್ರ ಮುಂದೆ ಹೋದ್ರೆ ಮಾರುತಿ ಟೆಂಪಲ್ ಇದೆ. ಅಲ್ಲಿ ಎಲ್ಲಾ ದೇವ್ರುಗಳ್ನು ಒಂದೇ ಕಡೆ ನೋಡಕ್ ಸಿಗುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಮನೆಗ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಈವ್ನಿಂಗ್ ನಮ್ಮ ಮನೆಯವ್ರ ಡ್ಯೂಟಿ ಎಲ್ಲ ಮುಗಿಸ್ಕೊಂಡ್ ಬಂದ್ಮೇಲೆ ನಾವು ಬಂದಿದೀವಿ. ನೆಕ್ಸ್ಟ್ ಡೇ ಸ್ಕೂಲ್ ಸ್ಟಾರ್ಟ್ ಆಗೋದಿತ್ತು ಮಕ್ಳಿಗೆ. ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ಮನೇಲಿದ್ರೆ ಅವ್ರು ಏನು ಫ್ರೂಟ್ಸ್ ತಿನ್ನಕ್ಕೆ ಇಷ್ಟಪಡಲ್ಲ, ಸ್ಕೂಲಿಗೆ ಹೋದ್ರೆ ಬಾಕ್ಸಿಗಂತೂ ಬೇಕೇ ಬೇಕು, ಅಲ್ಲಾದ್ರೂ ಫಿನಿಶ್ ಮಾಡ್ಕೊಂಡ್ ಬರ್ತಾರೆ ಅಂತ ನಮಗೂ ಖುಷಿ. ಹಾಗಾಗಿ ಫ್ರೂಟ್ಸ್ ಎಲ್ಲ ತಗೊಳ್ಳೋಣ ಅಂತ ಬಂದಿದೀವಿ. ಇಲ್ಲಿ ಬಂದಿರೋದು ನಾವು VK fruits ಅಂತ. ಇದಿರೋದು ಸರಸ್ವತಿಪುರಂ ಅಲ್ಲಿ. ತುಂಬಾ ದೊಡ್ಡ ಸ್ಟಾಲು, ಆದ್ರೆ ನೋಡ್ ತಗೊಬೇಕು, ಎಲ್ಲ ತುಂಬಾನೇ ದೊಡ್ಡದು. ಏನಾಗಿರುತ್ತೆ ಅಂತ ಅಂದ್ರೆ ಪಪ್ಪಾಯ ಎಲ್ಲ ಸ್ವಲ್ಪ ಒತ್ಬಿಟ್ಟಿರುತ್ತೆ, ತುಂಬಾ ಲಾರಿಗಳಿಂದ ಎಲ್ಲ ತಗೊಂಡ್ಬರ್ತಾರಲ್ವಾ ಲೋಡ್ಸ್ ಎಲ್ಲ, ಅವಾಗೆಲ್ಲ ಸ್ವಲ್ಪ ಒತ್ಬಿಟ್ಟಿರುತ್ತೆ. ಅದನ್ನೆಲ್ಲ ನೋಡಿ ನೋಡಿ ತಗೊಬೇಕು. ಫ್ರೂಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಎಲ್ಲಾ ತರ ಫ್ರೂಟ್ಸ್ ಸಿಗುತ್ತೆ. ಎಲ್ಲಾ ತರ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಮತ್ತೆ ಲಿಚಿಸು, ಬನಾನಾ, ಯಾವುದೇ ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ತರ ಸಿಗುತ್ತೆ, ಚೆನ್ನಾಗ್ ಸಿಗುತ್ತೆ. ಒಂದೇ ಕಡೆ ಸಿಗುತ್ತಲ್ಲ, ಅದೊಂದ್ ಬೆಸ್ಟ್ ಪಾರ್ಟು. ಹೋದ ತಕ್ಷಣ ಎಲ್ಲ ತಗೊಂಡ್ಬಿಟ್ಟು ಬರ್ಬೋದು ಅನ್ನೋದು. ಫ್ರೂಟ್ಸು ಮೊಟ್ಟೆ ಎಲ್ಲ ತಗೊಂಡ್ಬಿಟ್ಟು ಮನೆಗ್ ಬಂದ್ಬಿಟ್ವಿ. ಟ್ರೈ ತಗೊಂಡೋಗಿರ್ಲಿಲ್ಲ ಅಂತ ಅವ್ರದೇ ಟ್ರೈ ಕೊಟ್ಟಿದ್ರು, ಅದನ್ನ ಮತ್ತೆ ಮನೆಗ್ ಬಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ತಾ ಇದ್ದೆ. ಅಲ್ಲಿ ರೆಕಾರ್ಡ್ ಮಾಡಕ್ಕಾಗಿಲ್ಲ ಅಂದ್ಬಿಟ್ಟು ಮನೇಲಿ ಒಂದ್ ಸ್ವಲ್ಪ ಮಾಡ್ಕೊಂತಿದ್ದೀನಿ ಅಷ್ಟೇ. ಸುಮ್ನೆ ಹಾಗೆ ಟೈಮ್ ಇತ್ತು ಅಂದ್ಬಿಟ್ಟು ಬಾ ಹೊರಗಡೆ ಹೋಗೋಣ ಅಂತ ಕರ್ಕೊಂಡೋದ್ರು ನಮ್ಮ ಮನೆಯವರು. ಯಾಕೆ ಅಂತ ನೋಡೋಣ ಅನ್ಕೊಂಡ್ರೆ ಡ್ರೆಸ್ ಕೊಡಿಸ್ತೀನಿ ಬಾ, ಅವತ್ ತಗೊಳಕ್ ಆಗ್ಲಿಲ್ವಲ್ಲ ಬ್ಯಾಂಗ್ಳೂರಲ್ಲಿ ನಿನಗೆ, ಹಾಗಾಗಿ ಡ್ರೆಸ್ ಕೊಡ್ಸೋಣ ಬಾ ಅಂತ ಅಂದ್ಬಿಟ್ಟು ಪೆಂತೊಲಾನ್ಸ್ ಕರ್ಕೊಂಡ್ಬಂದ್ರು. ಪೆಂತೊಲಾನ್ಸ್ ಎಲ್ಲಿ ಅಂತ ಅಂದ್ರೆ ನಾವು ಬಂದಿರೋದು ಮಾಲ್ ಆಫ್ ಮೈಸೂರಿಗೆ. ಅಲ್ಲಿ ಒಂದ್ ಸ್ವಲ್ಪ ಮಕ್ಳಿಗೂ ಆಟ ಆಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಷ್ಟ್ರಲ್ಲಿ ಲೇಟ್ ಆಗಿದ್ರಿಂದ ಮಕ್ಳಿಗೇನ್ ಆಟ ಆಡ್ಸ್ಕೊಳಕ್ ಆಗ್ಲಿಲ್ಲ. ಎಷ್ಟ್ ಬೇಕು ನಮಗೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಈ ಸರಿ ಅಂತೂ ಶಾಪಿಂಗ್ ಮಾಡಿರೋದ್ರಲ್ಲಿ ನಮ್ಮ ಮನೆಯವರೇ ನನಗೆ ಫುಲ್ ಸೆಲೆಕ್ಷನ್ ಮಾಡಿದ್ದಾರೆ. ನೀನ್ ಎಲ್ಲ ಯಾವಾಗ್ಲೂ ಟಾಪ್ ಮತ್ತೆ ಲೆಗಿನ್ಸೇ ಹಾಕೊಂತೀಯ, ಜಾಸ್ತಿ ರೆಡಿ ಡ್ರೆಸ್ಗಳೇ ತಗೊಳಲ್ಲ ನಾನು ಆಲ್ಮೋಸ್ಟ್. ಯಾವಾಗಾದ್ರೂ ಬೇಕು ಅಂದಾಗ ಮಾತ್ರ ತಗೊಂತೀನಿ. ಯಾವಾಗ್ಲೂ ಟಾಪ್ ಪ್ಯಾಂಟ್, ನಮ್ ಲೇಡೀಸ್ ಬುದ್ಧಿ ಗೊತ್ತಲ್ವಾ, ಒಂದು ತಗೊಬೇಕು. ಅವ್ರಾದ್ರೆ ಒಂದ್ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ ತಗೋ ಅಂತಾರೆ ನಮ್ಮ ಮನೆಯವರು. ನಾನ್ ಹೇಗೆ ಅಂತಂದ್ರೆ ಲೆಗಿನ್ಸು ಟಾಪು ತಗೊಂಡ್ರೆ ಅವ್ರು ಎರಡ್ ತಗೊಳ್ಳೋ ದುಡ್ಡಲ್ಲಿ, ನಾನ್ ಎರಡ್ ತಗೊಳ್ಳೋ ದುಡ್ಡಲ್ಲಿ ಅವ್ರು ಒಂದೇ ತಗೋ ಅಂತಾರೆ. ಆದ್ರೆ ನಾನು ಅದನ್ನ 2 ದಿನ ಹಾಕೊಂಬೋದಲ್ಲ ಅಂತ ಯೋಚನೆ ಮಾಡ್ತೀನಿ.
ಹಾಗಾಗಿ ಅವರು ಇಲ್ಲ, ಈ ಸರಿ ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಪ್ರತಿಯೊಂದು ಕೂಡ ಅವರೇ ಸೆಲೆಕ್ಟ್ ಮಾಡಿದ್ರು. ನನ್ ಮಕ್ಳು ಕೂಡ ಹೆಲ್ಪ್ ಮಾಡ್ತಿದ್ರು ನನಗೆ. ಇಲ್ಲಿ ಇದು ಪಂಜಾಬಿ ಜೂತಾ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಯಾವಾಗ್ಲೂ ನಾನೊಂದು 3 ಟೈಮ್ಸ್ ಬಂದಿದ್ದೀನಿ. ಯಾವಾಗ್ಲೂ ಅಲ್ಲೇ ಇರುತ್ತೆ ಶಾಪು, ಅದೇನು ಚೇಂಜ್ ಆಗಿಲ್ಲ, ಹೊರಗಡೆನೆ ಹಾಕೊಂಡಿರ್ತಾರೆ. ಮಾಲ್ ಒಳಗಡೆ ಸೆಂಟರ್ ಅಲ್ಲಿ ಇರುತ್ತಲ್ಲ ಅಲ್ಲಿ. ಮತ್ತೆ ಕ್ರಿಸ್ಮಸ್ ಡೆಕೋರೇಷನ್ ಕೂಡ ಮಾಡಿದ್ರು ಇಲ್ಲಿ ಕೂಡ, ಚೆನ್ನಾಗಿತ್ತು ಡೆಕೋರೇಷನ್. ಅಲ್ಲಿ ಕೂಡ ನಾವೊಂದ್ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಮುಂದೆ ಬಂದ್ವಿ. ನಮ್ಮ ಮನೆಯವ್ರು ಫುಲ್ ಹುಡುಕ್ತಾ ಇದಾರೆ, ಫುಲ್ ಅವರೇ ಹುಡುಕಿರೋದು ಎಲ್ಲ ಡ್ರೆಸ್ಸು. ನಾನು ವೇರ್ ಮಾಡಿ ಕೂಡ ನೋಡ್ತೀನಿ ಆ ಪ್ರತಿಯೊಂದೂನು ಅಲ್ಲಿ. ಈ ಸರಿ ನಾನ್ ವೇರ್ ಮಾಡಿರೋದೆಲ್ಲ ನಮ್ಮ ಯಜಮಾನ್ರೇನೆ ಸೆಲೆಕ್ಟ್ ಮಾಡಿ, ನೀನು ನೋಡು ಇದೆಲ್ಲ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಿರೋದು. ಇದ್ರಲ್ಲಿ ನಾನೊಂದ್ 3-4 ತಗೊಂಡಿದೀನಿ. ಇದಂತೂ ತುಂಬಾನೇ ಇಷ್ಟ ಆಗಿರೋ ಡ್ರೆಸ್ ನಮ್ಮ ಮನೆಯವರಿಗೆ, ಅವರೇ ಸೆಲೆಕ್ಟ್ ಮಾಡಿದ್ದು. ಆದ್ರೆ ತುಂಬಾನೇ ಕಾಸ್ಟ್ಲಿ ಆಯ್ತು ಅಂತ ನನಗಂತೂ ಬೇಡವೇ ಬೇಡ ಅಂತ ಅಂದ್ರುನು ಅವರೇ ಹಿಂಸೆ ಮಾಡಿ ತಗೋ ಈ ಡ್ರೆಸ್ನ, ಇಲ್ಲ ತಗೋ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಕೊಡ್ಸಿದ್ದಾರೆ. ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ಹಾಗೇನೆ ಬರ್ಬೇಕಾದ್ರೆ ಅಲ್ಲೇ ಅಕ್ಕಿ ರೊಟ್ಟಿ ಇತ್ತು, ಅದನ್ನೇ ಅಕ್ಕಿ ರೊಟ್ಟಿ ನಂಗೆ ತುಂಬಾನೇ ಇಷ್ಟ. ನಮ್ಮ ಮನೆಯವ್ರು ಡ್ಯೂಟಿಗೆ ಬರ್ಬೇಕಾದ್ರೆ ತರ್ತಾ ಇದ್ರು, ಅದನ್ನ ಅಲ್ಲೇನೆ ಪಾರ್ಸಲ್ ತಗೊಂಡ್ಬಿಟ್ಟು ಮನೆಗ್ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.